ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಎಲ್ಲರಿಗೂ ಕೂಡ ಹೊಸ ವರ್ಷದ 2025ರಲ್ಲಿ ಎಲ್ಲರಿಗೂ ಕೂಡ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. Wish you happy new year. ಈ ವರ್ಷ ನಿಮ್ಮ ಎಲ್ಲರಿಗೂ ಕೂಡ ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಸಿಗಲಿ ಅಂತ ನಾನು the magician 111 tarot ಮುಖಾಂತರ ಪ್ರಾರ್ಥನೆಯನ್ನು ಮಾಡ್ಕೊಳ್ತೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ 2025 ಅಂತ ಕೇಳ್ಕೊಳ್ತಾ ಜನವರಿ ತಿಂಗಳ ರೀಡಿಂಗ್ ಹೇಗಿದೆ ಅಂತ ನೋಡೋಣ. ಜನವರಿ ತಿಂಗಳಲ್ಲಿ ಏನಿದೆ? ಯಾವುದನ್ನೋ ಒಂದು ಎಂಡ್ ಆಗುತ್ತೆ ನಿಮ್ಮ ಜೀವನದಲ್ಲಿ, ಏನೋ ಒಂದು ಎಂಡ್ ಆಗುತ್ತೆ ಅಂತ ಬಂದಿರುವಂಥದ್ದು. ಸ್ಟಾರ್ಟಿಂಗಲ್ಲೇ ನೀವೇನನ್ನ ಎಂಡಾಗಿ ಒಂದು ಹೊಸ ಜೀವನವನ್ನು ಸ್ಟಾರ್ಟ್ ಮಾಡುವಂಥದ್ದು, ಒಂದು ಹೊಸ ನ್ಯೂ ಬಿಗಿನಿಂಗ್ ಬರುವಂಥದ್ದು ಇದೆ. ಆರೋಗ್ಯದ ಕಡೆ ಹೆಚ್ಚಿನ ಗಮನನ ಕೊಡಿ. ಸೀಕ್ರೆಟಾಗಿ ಏನೋ ಮಾಡ್ತಾ ಇರುವಂಥದ್ದು ಇದೆ. ಸೀಕ್ರೆಟಾಗಿ ಏನೋ ಮಾಡ್ತೀರಾ ಕೂಡ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. The ಎಂಪರರ್ಸ್ ಬಂದಿರೋದ್ರಿಂದ ಸಕ್ಸಸ್ ಕೂಡ ಸಿಗುವಂಥದ್ದು. ನಿಮ್ಮ ತಾಯಿ ಮಾತನ್ನು ಕೇಳಿ, ನಿಮ್ಮ ತಾಯಿಯ ಆಶೀರ್ವಾದನ ತಗೊಳ್ಳಿ. ನೀವು ಒಂದು ಯಶಸ್ಸಿನ ಮಾರ್ಗದರ್ಶನದಲ್ಲಿ ಇರ್ತೀರ. ಒಂದು ತಾಯಿಯ ಮಾರ್ಗದರ್ಶನದ ಮುಖಾಂತರ ನಿಮಗೆ ಒಂದು ಒಳ್ಳೆ ರೀತಿಯ ಪ್ರತಿಫಲಗಳು ಸಿಗುತ್ತೆ. ಒಂದು ನೀವು ಅಂದ್ಕೊಂಡಿರೋದನ್ನು ಸಾಧನೆ ಮಾಡ್ತೀರಾ ಅಂತಲೂ ಇದೆ. ಯಾರೆಲ್ಲ ಇಲ್ಲಿ ಪಾರ್ಲರಲ್ಲಿ ಕೆಲಸ ಮಾಡ್ತಾ ಇರುವಂಥವ್ರಿಗೆ ಒಂದು ಒಳ್ಳೆ ರೀತಿಯ ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ. ಪಾರ್ಲರ್ ಇರುವಂಥವ್ರಿಗೂ ಕೂಡ ತುಂಬ ಯಶಸ್ಸು ಇದೆ ಅಂತ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ತಾಯಿ ಮನೆ ಕಡೆಯಿಂದ ಸಮಸ್ಯೆಗಳಾಗುವಂಥ ಚಾನ್ಸಸ್ ಇದೆ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಮತ್ತು ಇಲ್ಲಿ the magician ಮುಖಾಂತರನೂ ಏನೋ, ಸಾರಿ, ಮೆಜಿಷಿಯನ್ ಅಂದರೆ ಒಂದು ನೆಗೆಟಿವ್ ಇರ್ಬೋದು, ಪಾಸಿಟಿವ್ ಇರ್ಬೋದು, ಏನೋ ಒಂದು ಆಗುತ್ತೆ, ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮಗೆಲ್ಲ ಗೊತ್ತಿರುವಂಥದ್ದು ಏನೋ ಸಮಸ್ಯೆ ಇದೆ ಅಂತ ಆಲ್ರೆಡಿ ಕೆಲವ್ರಿಗೆ ಗೊತ್ತಿದೆ. ಬಟ್ ಆದ್ರೂ ಕೂಡ ಒಂದು ಕನ್ಫ್ಯೂಷನ್ಸಲ್ಲಿ ಇರ್ಬೋದು. ಹಂಗಾಗಿ ನಿಮ್ಮ ನಾಲೆಡ್ಜನ್ನು ಉಪಯೋಗಿಸ್ಕೊಂಡು ನೀವು ಒಂದು ಹೊಸ ರೀತಿಯಲ್ಲಿ ಒಂದು ಹೊಸ ಜೀವನವನ್ನು ಸ್ಟಾರ್ಟ್ ಮಾಡ್ತೀರಾ. 2025ಯಿಂದ ಏನೋ ಸಮಸ್ಯೆಗಳಿಂದ, ನೆಗೆಟಿವಿಟಿಯಿಂದ ಕೂಡಿತ್ತು, ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀರಾ ಅಂತ ಇಲ್ಲಿ ಬಂದಿರುವಂಥದ್ದು. ಜನವರಿ ತಿಂಗಳಲ್ಲಿ ಒಂದು ಪಾರ್ಟಿ ಇರ್ಬೋದು, ಸೆಲೆಬ್ರೇಟ್ ಇರ್ಬೋದು, ಒಂದು ಫ್ರೆಂಡ್ಶಿಪ್ ಜೊತೆ ಪಾರ್ಟಿ ಮಾಡುವಂಥದ್ದು, ಒಂದು ಪಾರ್ಟಿನೇ ಒಂದು ಟೈಮ್ ಆಗಿ ತೊಗೊಳ್ಳುವಂಥದ್ದು. ಈ ಟೈಮಲ್ಲಿ ತುಂಬ ಪಾರ್ಟಿ ಇರುತ್ತೆ, ಫ್ರೆಂಡ್ಸ್ ಜೊತೆ ಪಾರ್ಟಿ ಮಾಡುವಂಥದ್ದು, ಫಂಕ್ಷನ್ಗೆ ಹೋಗುವಂಥದ್ದು ಇರುವಂಥದ್ದು ಈ ಜನವರಿ ಮಂತಲ್ಲಿ ಇರುತ್ತೆ. ಫೈನಾನ್ಷಿಯಲಿನೂ ಕೂಡ ತುಂಬ ಚೆನ್ನಾಗಿರ್ತೀರ. ಲಕ್ಸುರಿ ಲೈಫನ್ನು ಈ ಮಂತಲ್ಲಿ ಲೀಡ್ ಮಾಡ್ತೀರಾ ನೀವು. ಮತ್ತು ಹೆಚ್ಚು ದುಡ್ಡು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಏನೋ ಒಂದು ಆಫರ್ಗಳು ಬರುತ್ತೆ ನಿಮ್ಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ. ಆಫರ್ ಕಡೆ ಗಮನನ ಕೊಡಿ. ಅದು ನಿಮಗೆ ಯೂನಿವರ್ಸ್ ಕಡೆಯಿಂದ ಬರ್ತಾ ಇರುವಂಥದ್ದು. ಅದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ಯೋಚನೆ ಮಾಡೋದಕ್ಕೆ ಹೋಗ್ಬಿಡಿ. ಬೇರೆ ಐಡಿಯಾಗಳನ್ನು ಉಪಯೋಗಿಸ್ಬೋದು ನೀವು. ಏನೋ ಒಂದು ಹೊಸದಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ದೇನೋ ಯೋಚನೆ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಏನೋ ಹೊಸದಾಗಿ ಮಾಡಬೇಕು ಅನ್ನೋ ಒಂದು ಪ್ಲ್ಯಾನ್ ಇರ್ಬೋದು, ಐಡಿಯಾನ ಮಾಡ್ತಾ ಇರ್ಬೋದು. ಮತ್ತು ಎಲ್ಲೋ ಕೂಡ ಹೋಗ್ತೀರಾ, ಪ್ರಯಾಣ ಕೂಡ ಮಾಡ್ತೀರಾ, ತುಂಬ ಸ್ಪೀಡಾಗಿ ಹೋಗುವಂಥದ್ದು, ಒಂದು ಸಕ್ಸಸ್ ನಿಮ್ಮ ಜೀವನಕ್ಕೆ ಬರುವಂಥದ್ದು ಇದೆ. ಒಂದು ಸಕ್ಸಸ್ ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ, ಏನೋ ಐಡಿಯಾ ಮಾಡ್ತಾ ಇದ್ರೆ ಅದು ಕೂಡ ಆ ಸಕ್ಸಸ್ ಕೂಡ ಆಗುವಂಥದ್ದು. ಮತ್ತು ಒಂದು ಅಂದರೆ ಟೀಮ್ ವರ್ಕಲ್ಲಿ, ಅಂದರೆ ಒಂದು ಪಾರ್ಟ್ನರ್ಶಿಪ್ಪಲ್ಲಿ ಕೆಲಸ ಕೂಡ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಸ್ಟಾರ್ಟ್ ಮಾಡುವಂಥದ್ದು ಕೂಡ ಇದೆ ಅಂತ ಬಂದಿರುವಂಥದ್ದು. ಕನ್ಫ್ಯೂಷನ್ ಆಗುತ್ತೆ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋ ಒಂದು ಕನ್ಫ್ಯೂಷನ್ಸಲ್ಲೇ ಇರ್ತೀರ ಕನ್ಯಾ ರಾಶಿಯವರು. ಕನ್ಫ್ಯೂಷನ್ನ ತೆಗೆದಾಕಿ ಯಾವುದನ್ನು ಕರೆಕ್ಟಾಗಿ ಚೂಸ್ ಮಾಡಬೇಕು ಅದನ್ನು ಚೂಸ್ ಮಾಡ್ಕೊಳ್ಳಿ. ಲೇಟ್ ಆದರೂ ಪರವಾಗಿಲ್ಲ, ಎಷ್ಟೋ ಡಿಸಿಷನ್ಸ್ಗಳನ್ನು ತಗೊಂಡಿದ್ದಲ್ಲಿ ತುಂಬ ಪರಿಣಾಮಗಳು ಬೀರುತ್ತೆ. ದಯವಿಟ್ಟು ಯೋಚನೆ ಮಾಡಿ, ಲೇಸಿಯಾಗಿ ತಗೊಳ್ಬೇಡಿ. ಯಾವುದೇ ಕೆಲಸ ಮಾಡಬೇಕು ಅಂದ್ರೂ ಒಂದಿಷ್ಟು ಮುಂದೆ ಹೋಗಬೇಕೋ ಬೇಡವೋ, ಮಾಡಬೇಕೋ ಬೇಡವೋ ಅನ್ನೋ ಒಂದು ಕೇರ್ಲೆಸ್ ಇದೆಯಲ್ಲ, ಕೇರ್ಲೆಸ್ನ ತೆಗ್ದಾಕಿ, ನಿಮ್ಮ ಇನೋಸೆನ್ಸ್ ಇದೆಯಲ್ಲ ಅದನ್ನು ಕೂಡ ತೆಗ್ದಾಕಿ ಏನು ಮಾಡಬೇಕು ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡಿ. ನಿಮ್ಮ ಜೊತೆ ಯೂನಿವರ್ಸಲ್ ಇದ್ದೇ ಇರ್ತಾರೆ, ಯಶಸ್ಸು ಕೂಡ ಸಿಗುತ್ತೆ ನಿಮಗೆ. ಯೋಚನೆ ಮಾಡ್ತಾ ಕುಳಿತಿರಬೇಡಿ ಅಂತ ಒಂದು ಸಂದೇಶ ಸಿಗ್ತಾ ಇರುವಂಥದ್ದು. ನೀವೇ ಕೂಡ ಎಲ್ಲ ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರ ಅದೆಲ್ಲವೂ ಕೂಡ ನೀವು ಮಾಡ್ತೀರಾ ಅಂತಲೂ ಇದೆ. ಮತ್ತು ಸಕ್ಸಸ್ ಕೂಡ ಇದೆ ನಿಮ್ಮ ಜೀವನದಲ್ಲಿ, ಸಕ್ಸಸ್ ಕೂಡ ಸ್ಟಾರ್ಟ್ ಆಗುತ್ತೆ, ಸಕ್ಸಸ್ ಕೂಡ ಬರ್ತಾ ಇರುವಂಥದ್ದು ಇದೆ. ಒಂದು ಸ್ಟ್ರೆಂತ್ ಕಾರ್ಡ್ ಬಂದಿರೋದ್ರಿಂದ ಒಂದಿಷ್ಟು ವಿಷಯಗಳಿಗೆ ಚಾಲೆಂಜಸ್ನ ಎದುರಿಸ್ತಾ ಇದ್ದೀರಲ್ವ, ಆ ವಿಷಯಗಳಿಗೆ ಒಂದು ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗಿದೆ. ನೀವು ತುಂಬ ಸ್ಟ್ರಾಂಗಾಗಿ ಜಾಗಕ್ಕೆ ಕೈ ಹಾಕಿರ್ಬೋದು, ತುಂಬ ಸ್ಟ್ರಾಂಗಾಗಿ ಸಫರ್ ಮಾಡ್ತಾ ಇರ್ಬೋದು. ಅದು ಯಾಕೆ ಆಗ್ತಾ ಇಲ್ಲ ಅಂದರೆ ಅದು ತುಂಬ ಸ್ಟ್ರಾಂಗ್ ಆಗಿದೆ. ಹಾಗಾಗಿ ನೀವು ಒಂದು ಸ್ವಲ್ಪ ತಾಳ್ಮೆಯಿಂದ ಇರಬೇಕು, ಅದಕ್ಕೆ ಕಂಟ್ರೋಲನ್ನು ಮಾಡ್ಕೊಳ್ಬೇಕಾಗಿದೆ. ನಿಮ್ಮ ಮನಸ್ಸು ಎಷ್ಟೇ ಪವರಲ್ಲಿ ಇದ್ರೂ ಕೂಡ, ಯಾವ ಲೆವೆಲ್ಗೆ ಇದ್ರೂ ಕೂಡ ಅದನ್ನು ತಾಳ್ಮೆಯಿಂದನೇ ಬಗೆಹರಿಸ್ಕೊಳ್ಬೇಕಾಗಿದೆ. ಮತ್ತು ನಿಧಾನವಾಗಿಯೂ ಕೂಡ ಆಗುತ್ತೆ. ಒಂದು ದೇವಿಯಿಂದ, ಒಂದು ನೀವು ನಂಬಿರುವಂಥ ದೇವಿಯಿಂದ ಒಂದು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಒಂದಿಷ್ಟು ಸಮಸ್ಯೆಗಳಿಂದ ಬಗೆಹರಿಯುತ್ತೆ. ಆ ತಾಯಿಯಿಂದ, ಆ ಆಶೀರ್ವಾದದಿಂದ, ಸಾರಿ, ಆ ತಾಯಿಯ ಆಶೀರ್ವಾದದಿಂದ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತಲೂ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ನ ಕೊಡ್ತಾರೆ, ಹೆಸರನ್ನು ಏನಿದೆ ಅಂತ ನೋಡೋಣ. ಏನೇ ಸಿಚುವೇಶನ್ ಇದ್ರೂ ಕೂಡ ಇಂಪ್ರೂವ್ ಆಗೋದ್ರಲ್ಲಿ ಇದೆ. ಫಸ್ಟ್ ಒನ್ ಬಂದು ಏನು ಸಿಚುವೇಶನ್ ಇದೆ ಅದು ಇಂಪ್ರೂವ್ ಆಗುತ್ತೆ ಅಂತ ಬಂದಿರುವಂಥದ್ದು.
ಫೈವ್ ಕಾರ್ಡ್ಸ್ನ ಶಫಲ್ ಮಾಡಿ ಇಟ್ಟಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ. ಪ್ರೇಯರ್ ಮಾಡಿ ತೊಗೊಂಡಿದ್ದೀರ ಅಂತ ಅಂದ್ಕೊಂಡಿದ್ದೀನಿ. ನಂಬರ್ 1 ಬಂದು ಹೆಲ್ಪ್ ಬೇಕು ಅಂದರೆ, ಜನಗಳ ಹೆಲ್ಪ್ ಬೇಕು ಅಂದರೆ ಜನಗಳ ಹೆಲ್ಪನ್ನು ತೊಗೊಳ್ಬೋದು ನೀವು. ಎಸ್ ಅಂತ ಬಂದಿರುವಂಥದ್ದು. ನೀವೇನು ಮಾತಾಡಬೇಕು, ಏನು ಮಾಡಬೇಕು ಅಂತ ಇದ್ದರೆ ಅದನ್ನು ಕ್ಲಿಯರಾಗಿ ಚೂಸ್ ಮಾಡ್ಕೊಳ್ಳಿ, ಕ್ಲಿಯರಾಗಿ ತೊಗೊಳ್ಳಿ. ಹಂಗೆ ತೊಗೊಂಡಿದ್ರೆ ಮಾತ್ರ ಸಾಧ್ಯ ಆಗುತ್ತೆ. ಕೆಲವೊಂದು ವಿಷಯಗಳಿಗೆ ನೋ ಅಂತ ಇದೆ, ಇನ್ನಿಷ್ಟು ವಿಷಯಗಳಿಗೆ ಸರಿಯಾಗಿ ತಿಳ್ಕೊಂಡು ಕೆಲಸನ ಮಾಡಿ. ನೀವು ಮಾಡುವಾಗ ಹುಷಾರಾಗಿ ಕೆಲಸನ ಮಾಡಬೇಕಾಗಿರುವಂಥದ್ದು ಇದೆ. ಈ ಜನವರಿ ತಿಂಗಳ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you so much ಎಲ್ಲರಿಗೂ ಕೂಡ.